A one K T V ವೀಕ್ಷಕರಿಗೆ ನಮಸ್ಕಾರಗಳು. ಸಹಾರಾ ಚಾರಿಟೇಬಲ್ ಟ್ರಸ್ಟ್ನ ಇಪ್ಪತ್ತೊಂದನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಮಕ್ಕಳ ಬುದ್ಧಿ ಮತ್ತು ರೋಬೋಟಿಕ್ ವಿಜ್ಞಾನ ಪ್ರದರ್ಶನ ಮೇಳ. ಸುದ್ದಿಯ ವಿವರ. ಕೋಲಾರ ನಗರದಲ್ಲಿ ಸುಮಾರು ವರ್ಷಗಳಿಂದ ಸಮಾಜ ಸೇವೆಗಳನ್ನು ಮಾಡಿಕೊಂಡು ಬರುತ್ತಿರುವ ಸಹಾರಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಒಂದು ತಿಂಗಳಿಂದ ರೋಬೋಟಿಕ್ ವಿಜ್ಞಾನ ಮೇಳದ ಬೇಸಿಗೆ ಶಿಬಿರದ ಮುಕ್ತಾಯ ಸಮಾರಂಭವನ್ನು ಭಾನುವಾರ ನಗರದ ಬೈಪಾಸ್ ರಸ್ತೆಯಲ್ಲಿರುವ ಪರ್ವೀನ್ ಶಾದಿ ಮೆಹಲ್ನಲ್ಲಿ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಮುಖ್ಯಮಂತ್ರಿಯವರ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್ ಆಗಮಿಸಿದ್ದರು. ಕೋಲಾರ ಜಿಲ್ಲಾ ಪೊಲೀಸ್ ಇಲಾಖೆಯ ಡಿವೈಎಸ್ಪಿ ಮೊಹಮ್ಮದ್ ಹುಮಾಯೂನ್ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಮಿಕ ಅಧಿಕಾರಿ ಶಬಾನಾ ಆಜ್ಮಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅಧ್ಯಕ್ಷತೆಯನ್ನು ಸಹಾರಾ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ಶಫೀವುರ್ ರೆಹಮಾನ್ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ವಿವಿಧ ಶಾಲೆಗಳಿಂದ ಆಗಮಿಸಿದ ರೋಬೋಟಿಕ್ ಮತ್ತು ಡ್ರೋನ್ಗಳನ್ನು ತಯಾರಿಸಲ್ಪಟ್ಟಿದ್ದನ್ನು ಪ್ರದರ್ಶನಕ್ಕೆ ಇಟ್ಟು ಅತ್ಯುತ್ತಮ ಶ್ರೇಣಿಯ ಮಕ್ಕಳಿಗೆ ಪ್ರಶಸ್ತಿಗಳನ್ನು ನೀಡಲಾಯಿತು. ಅರವತ್ತೈದಕ್ಕೂ ಹೆಚ್ಚು ಮಕ್ಕಳು ಪ್ರಶಸ್ತಿಗಳನ್ನು ಪಡೆದುಕೊಂಡರು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ದೇಶದ ಭವಿಷ್ಯ ರೂಪಿಸುವ ಮುನ್ಸೂಚಕಗಳು ಎಂದು ಮಕ್ಕಳ ಪೋಷಕರು ಮತ್ತು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಎಲ್ಲ ಗಣ್ಯರು ಶುಭ ಹಾರೈಸಿ ಹರ್ಷ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಅಧಿಕಾರಿ, ಕೋಲಾರ ಕೂಡ ಅಧ್ಯಕ್ಷರಾದ ಹನೀಫ್, ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಸದಸ್ಯರಾದ ಹಿರಿಯ ಕಾಂಗ್ರೆಸ್ ಮುಖಂಡ ಅಬ್ದುಲ್ ಕಯ್ಯೂಮ್, ಸಹಾರಾ ಚಾರಿಟೇಬಲ್ ಟ್ರಸ್ಟ್ನ ಕಾರ್ಯದರ್ಶಿ ಅಬ್ದುಲ್ ಜಮೀಲ್, ಮನ್ನಾನ್ ತನ್ವೀರ್, ಮಜಹರ್ ನೂರ್, ನಿಸಾರ್ ನವಾಜ್, ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತು ವಿವಿಧ ಶಾಲೆಗಳಿಂದ ಬಂದ ನೂರಾರು ವಿದ್ಯಾರ್ಥಿಗಳು, ಪೋಷಕರು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ವರದಿ ಪರ್ವೀಜ್ ಅಹಮದ್.
ಎಲ್ಲರಿಗೂ ನನ್ನ ಕಳಕಳಿಯ ಮನವಿ, so that you don't misuse it, because I know हमारे ज़माने में एंड जो भी इधर वालिदैन बैठे उनके ज़माने में व्हाट्सएप तो क्या मोबाइल भी नहीं था। आजकल क्या है, तीन साल के बच्चे को मालूम व्हाट्सएप कैसा हैंडल करना, कैसा मोबाइल हैंडल करना, कैसा ये करना, एंड they are सही ಅಂತ ಫಸ್ಟ್ ತಿಳ್ಕೊಬೇಕು. ಆಮೇಲೆ you have to do all those things. So saying all those things and once again congratulating Kolar Sahara.
अब आप यहाँ पर एक ड्रोन बनाए हैं और इसके बारे में जानकारी और इस इससे क्या क्या फायदे होते हैं और अगर इसको अच्छे पैमाने में अगर किया जाए तो इसकी मार्केटिंग भी हो सकती है, इससे लोगों को भी फायदा हो सकता है। तो ऐसे प्रोजेक्ट्स के लिए हुकूमत से माइनॉरिटी डायरेक्टर ऑफ अगर समझते हैं कि भाई इससे फ़ायदा होगा तो डेफिनेटली डायरेक्टर ऑफ माइनॉरिटी supply रुजू करें। उनके वेबसाइट में ये प्रोग्राम होगा, उनसे मिलकर बातचीत करें तो इससे फ़ायदा उठा सकते हैं। इस तरीके से काफ़ी और प्रोग्राम हमने कहा कि बहुत सारे, मुझे बड़ी खुशी के साथ कहना चाहूँगा, इस बार मोरारजी देसाई रेसिडेंशियल स्कूल, ये जो कर्नाटक के अंदर जो तकरीबन अस्सी स्कूल है, इस बार हम लोगों ने एप्लीकेशन इनवाइट किया।
And thanks for being
Successful real estate businessman with a golden heart. Despite his busy schedule, he is always there to guide and support us.
Stop
बच्चे को ये पता है। But in for Arabic, I have been into Arab countries for more than eighteen years. I do
Yes, sir. Please send everyone back.
Over the period of time, we learn from our ancestors.
ಇವತ್ತು ನಮಗೆ ತುಂಬಾ ಖುಷಿಯಾದ ಇವೆಂಟ್. ಯಾಕಂದ್ರೆ ಒಂದ್ ತಿಂಗಳಿಂದ ನಾವು ಎಷ್ಟೊಂದು ಕಷ್ಟಪಟ್ಟಿದ್ದೀವಿ, ನಮ್ಮ ಜೊತೆಲಿ ಮಕ್ಕಳು ಎಷ್ಟೊಂದು ಎಫರ್ಟ್ಸ್ ಹಾಕಿದ್ದಾರೆ, ಅದೆಲ್ಲ ಫಲಿತಾಂಶ ರಿಸಲ್ಟ್ಸ್ ಬಂದಿದ್ದ ದಿನ ಇವತ್ತು. So today is a farewell day. ಇವತ್ತು ಪ್ರೋಗ್ರಾಮ್ ತುಂಬಾ ಚೆನ್ನಾಗಾಯ್ತು. ಅದರಲ್ಲಿ ಗೆಸ್ಟ್ ಆಫ್ ಆನರ್ ಬಂದು ನಮ್ಮ political secretary, chief minister political secretary ಆಗಿರುವ ನಸೀರ್ ಸಾಹೇಬ್ರು ಬಂದಿದ್ರು, ಉಲ್ಫತ್ ಹುಸೇನ್ I G ಅವ್ರ ಮಿಸಸ್ ಬಂದಿದ್ರು, K D A chairman Hanif sir ಬಂದಿದ್ರು, ಮತ್ತೆ ಡಿಸ್ಟ್ರಿಕ್ಟ್ ಲೇಬರ್ ಇನ್ಸ್ಪೆಕ್ಟರ್ ಶಬಾನಾ ಆಜ್ಮಿ ಅವ್ರು ಬಂದಿದ್ರು, ಇನ್ D Y S P Mohammed Humayun sir ಬಂದಿದ್ರು. ತುಂಬಾ ಖುಷಿ ಆಯ್ತು ಅವರೆಲ್ಲ ಬಂದಿದ್ದಕ್ಕೆ, ನಮ್ಮ ಮಕ್ಕಳಿಗೆಲ್ಲ ಪ್ರೋತ್ಸಾಹನ ಕೊಟ್ಟಿದ್ದಕ್ಕೆ. We all thank you from team Sahara for their presence. This is truly best efforts done by the students of our summer camp. ತುಂಬಾ ತುಂಬಾನೇ ಕಷ್ಟಪಟ್ಟಿದ್ದಾರೆ ಮಕ್ಕಳು, ಅದೆಲ್ಲ ಫಲಿತಾಂಶ ಬಂದಿದೆ. ಆ, ನೀವೆಲ್ಲ ನೋಡ್ಬೋದು, ತುಂಬಾ ಚೆನ್ನಾಗಾಯ್ತು ಎಕ್ಸಿಬಿಷನ್. ರೋಬೋಟಿಕ್ಸ್ ಬಗ್ಗೆ ಇತ್ತು ಅದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ಯಾವ ತರ ಮಷಿನ್ಸ್ ಡೆವಲಪ್ ಮಾಡಿದ್ವಿ ಅದಿತ್ತು. Medical M I artificial intelligence use ಮಾಡಿ ಯಾವ ತರ ಎಂ ಐ ಯೂಸ್ ಮಾಡಿದ್ವಿ, ಹಲವಾರು ಇಂಥ ಕ್ರಾಫ್ಟ್ ಎಲ್ಲ ಡಿಸ್ಪ್ಲೇ ಮಾಡಿದ್ವಿ ನಾವು. ಬಂದಿದ್ದು ಮಕ್ಕಳು parents, chief guest, honourable guest, all praised our program. ಅವ್ರ ಮತ್ತೆ ಇಂತಹ ಪ್ರೋಗ್ರಾಮ್ಸ್ ಕೋಲಾರ ತರ ಈ ಥರ ಪ್ಲೇಸಸ್ ಅಲ್ಲಿ ಆಗಬೇಕು ಅಂದ್ಕೊಂಡು ರಿಕ್ವೆಸ್ಟ್ ಮಾಡಿಕೊಂಡ್ರು. So from Sahara team, so we all thank you each and every one, all the parents, all the students, media people, all the guest of honours, chief guest for making this program a big success. Will promise will continue this in future. ಇಂಥದ್ದೇ ಪ್ರೋಗ್ರಾಮ್ಸ್ ಮತ್ತೆ ಮತ್ತೆ ತರ್ತೀವಿ. ಈಗ ಮತ್ತೆ ನಮ್ದು ಮುಂದವಾಗಿ ಸ್ಟಡಿ ಅಬ್ರಾಡ್ ಒಂದು ಪ್ರೋಗ್ರಾಮ್ ಅನೌನ್ಸ್ ಮಾಡ್ತಾ ಇದ್ದೀವಿ ನಾವು. ಅದರ ಜೊತೆಗೆ ಟೆಂತ್ ಸ್ಟ್ಯಾಂಡರ್ಡ್ ಡ್ರಾಪ್ ಔಟ್ ಮಕ್ಕಳ ಬಗ್ಗೆ ಒಂದು ಒಳ್ಳೆ ಪ್ರೋಗ್ರಾಮ್ ಡಿಸೈನ್ ಮಾಡಿದ್ದೀವಿ. ಅದೆಲ್ಲ ಡೀಟೇಲ್ಸ್ ಹೇಳ್ತೀವಿ ಮುಂದಿನ ದಿನಗಳಲ್ಲಿ.
ಸರ್, ಎಷ್ಟು ಒಟ್ಟು ಎಷ್ಟು ಮಕ್ಳು ಇದ್ರು ಸರ್ ಈ ಕ್ಯಾಂಪಲ್ಲಿ?
ನಾವು Totally sixty five members participate ಮಾಡಿದ್ರು. ಅದರಲ್ಲಿ ಒಂದು ಟ್ವೆಲ್ವ್ ಪ್ರಾಜೆಕ್ಟ್ಸ್ ನಾವು ಡಿಸ್ಪ್ಲೇ ಮಾಡಿದ್ವಿ.
ಎಷ್ಟು ವರ್ಷ ಆಯಿತು ಸರ್ ಇದು ಸಹಾರಾ ಚಾರಿಟೇಬಲ್ ಟ್ರಸ್ಟ್ ಆರಂಭವಾಗಿ?
ಇದು ಟ್ರಸ್ಟ್ ಬಂದು ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಇಯರ್ಸ್ ಇಂದ ಇದೆ, ಬಟ್ ರಿಜಿಸ್ಟರ್ ಮಾಡಿರೋದು ಟ್ವೆಂಟಿ ಒನ್ ಇಯರ್ಸ್ ಇಂದ. So especially in the line of education and health ಅಲ್ಲಿ ನಾವು ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದೀವಿ. Ninety percent education related programs.
Future plans ಏನಾದ್ರು ಇದೆಯಾ ಸರ್?
Sir, ಈಗ ಹೇಳಿದೆ ಅಲ್ಲ ನಾನು, ನಮ್ಮ ninety percent programs education related ಇರುತ್ತೆ.
ಹ್ಞೂ,
ಅದರಲ್ಲೇ ನಾವು ಒಂದು ಟೆಂತ್ ಸ್ಟ್ಯಾಂಡರ್ಡ್ ಡ್ರಾಪ್ ಔಟ್ ಮಕ್ಕಳಿದಾರಲ್ಲ, ಅವ್ರಿಗಾಗಿ ಒಂದು ಬ್ಯೂಟಿಫುಲ್ ಪ್ರೋಗ್ರಾಮ್ ಡಿಸೈನ್ ಮಾಡಿದ್ದೀವಿ. ಮತ್ತೆ ಸ್ಟಡಿ ಅಬ್ರಾಡ್ ಒಂದು ಪ್ರೋಗ್ರಾಮ್ ಇದೆ ನಮ್ಮದು. ಹಾಗೆ nursing college, law college open ಮಾಡೋದು ಪ್ಲಾನ್ಸ್ ಇದೆ. ನಿಮ್ದೆಲ್ಲ ಸಪೋರ್ಟ್, ಮೀಡಿಯಾ ಸಪೋರ್ಟ್ ಇದ್ರೆ, ಪೇರೆಂಟ್ಸ್ ಅವ್ರದೆಲ್ಲ ಸಪೋರ್ಟ್ ಇದ್ರೆ definitely will do all this program.
Thank you sir.
Thank you, thank you very much.
Thank you sir, thank you sir.
Next Rihan Pasha, Rihan Pasha, Uwais Khan, Noor Shiba, Noor Shiba, Shahid Ahmed, Falak Fatima, Ajay, Bhavya,
Chatru, hello sir.
Renupriya, Aniya Fatima. Next Abdul Manan sir, please. Ayan Pasha, Mohammed, Syed Rihan, Syed Rihan, Asif. Okay. Next, I request Mazhar Ali Khan.